ಮಡಿಕೇರಿಯಲ್ಲಿ ಶನಿವಾರ ನಡೆದ ನಶಾಮುಕ್ತ ಭಾರತ ಸ್ವಾಸ್ಥ್ಯ ಭಾರತ ಹಾಗೂ ಅಂಗಾಂಗ ದಾನ ಅಭಿಯಾನವು ನಿರೀಕ್ಷೆಗೂ ಮೀರಿ ಯಶಸ್ಸು ಕಂಡಿದೆ. ನಗರದ ಗಾಂಧಿ ಮೈದಾನದಲ್ಲಿ ಕೊಡಗು ಜಿಲ್ಲಾಡಳಿತ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಕೊಡಗು ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ, ದಿಶಾ ಬೋಧ್ ಫೌಂಡೇಶನ್ ಹಾಗೂ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸೇರಿದಂತೆ ಕಾಲೇಜುಗಳ ಸಂಘ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ನಡೆದ ಈ ಅಭಿಯಾನದ ಜಾಥಾಕ್ಕೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಬಿಸಿ ಭಗವಾನ್ ಹಾಗೂ ಶಾಸಕ ಮಂತರ್ಗೌಡ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಜಾಥಾವು ಗಾಂಧಿ ಮೈದಾನದಿಂದ ಮಂಗೇರಿರ ಮುತ್ತಣ್ಣ ವೃತ್ತ, ಜನರಲ್ ತಿಮ್ಮಯ್ಯ ವೃತ್ತ, ಅಜ್ಜಮಾಡ ಬಿ ದೇವಯ್ಯ ವೃತ್ತದ ಮೂಲಕ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣ ತಲುಪಿತು. ಅಲ್ಲಿ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಮೂಡಿಸುವ ಬೀದಿ ನಾಟಕವನ್ನು ಪ್ರದರ್ಶಿಸಲಾಯಿತು.
ಕಾಲೇಜ್ ಕಾಲೇಜಿಗೆ ಹೋಗ್ತಿದ್ದ ನಮ್ಮ ಹುಡುಗ ಹೆಲ್ಮೆಟ್ ಬಿಟ್ಟು ಹೋದ. ವೇಗದಲ್ಲಿದ್ದ ನೋಡ, ಬಂದ ಅಲ್ಲಿ ಕುಡ್ಕ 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 ಕುಡ್ಕ.
Make sure to like, share and hit subscribe.
Low, ಏನು ಯೂಟ್ಯೂಬ್ ಎಲ್ಲ ಹಳೆ ಕಾಲ, ಇನ್ಸ್ಟಾಲ್ ಹಾಕು, ಇನ್ನ ಟ್ರೆಂಡಿಂಗ್ ಆಗುತ್ತೆ.
ಏನಮ್ಮ, ಏನಯ್ಯ, ಇಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದವನ ಆಂಬ್ಯುಲೆನ್ಸ್ ಕರೆದ್ಬಿಟ್ಟು ರೆಕಾರ್ಡ್ ಮಾಡ್ತಿದ್ಯಾ? ನೀನ್ ಹೋಗಯ್ಯ ನೀನು. ಹಲೋ ಸರ್, ಆಗಿದೆ, ಆದಷ್ಟು ಬೇಗ ಆಂಬ್ಯುಲೆನ್ಸ್ ಬರ್ಸಿ.
ಮೈಕ್ ತಗೊಳ್ರಿ, ಮೈಕ್. ಬಿಡಿ ಸರ್.
ಹಾಸ್ಪಿಟ್ಲ್ ಕರ್ಕೊಂಡು ಬಂದ್ರು, ಡಾಕ್ಟರ್ ಅವನ ನೋಡಿದ್ರು. ಸಾವಿನ ಜೊತೆ ಹೋರಾಟ.
ಗಾಂಜಾದ ತೊಂದರೆ ಶ್ವಾಸಕ್ಕೆ ಬಂದರೆ, ಗಾಂಜಾದ ತೊಂದರೆ ಶ್ವಾಸಕ್ಕೆ ಬಂದರೆ, ಆರೋಗ್ಯದ ಏರುಪೇರು ಖಚಿತವಣ್ಣ, ಆರೋಗ್ಯದ ಏರುಪೇರು ಖಚಿತವಣ್ಣ. ಬಳಸಿದಿರಿ ತಂಬಾಕು ಬೆಳೆಸಿಕೊಳ್ಳಿ ಹೊಸ ಬದುಕು, ಬಳಸಿದಿರಿ ತಂಬಾಕು ಬೆಳೆಸಿಕೊಳ್ಳಿ ಹೊಸ ಬದುಕು. ನಿಮ್ಮ ನಿಮ್ಮ ಜೀವನದ ಕಳೆಯ ತಿಳಿಯಣ್ಣ. ಗಾಂಜಾವ
ಇದಕ್ಕೂ ಮುನ್ನ ಮಾತನಾಡಿದ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಬಿಸಿ ಭಗವಾನ್, ಇನ್ಮುಂದೆ ಮಾದಕ ವಸ್ತು ಮುಕ್ತ ಕ್ಯಾಂಪಸ್ ಎಂದು ಘೋಷಣೆ ಮಾಡಿಕೊಂಡ ಕಾಲೇಜುಗಳಿಗೆ ಮಾತ್ರವೇ ಮಾನ್ಯತೆ ನೀಡಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಲಕ್ಷಾಂತರ ಮಂದಿ ಅಂಗಾಂಗಗಳಿಗಾಗಿ ಕಾಯುತ್ತಿದ್ದಾರೆ. ಆದರೆ ಅಂಗಾಂಗ ದಾನ ಮಾಡುವವರ ಸಂಖ್ಯೆ ತೀರಾ ಕಡಿಮೆ ಇದೆ. ಅರಿವಿನ ಕೊರತೆಯಿಂದ ಅಮೂಲ್ಯ ಅಂಗಾಂಗಗಳು ಮಣ್ಣು ಪಾಲಾಗ್ತಿವೆ. ಹಾಗಾಗಿ ಈ ಕುರಿತು ಜಾಗೃತಿ ಮೂಡಿಸಲು ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು. ಪ್ರತಿ ವಿದ್ಯಾರ್ಥಿಯನ್ನು ಉಪನ್ಯಾಸಕರು ಮಾದಕ ದ್ರವ್ಯದಿಂದ ರಕ್ಷಿಸಿ ತಮ್ಮ ಕ್ಯಾಂಪಸ್ ಅನ್ನು ಮಾದಕ ವಸ್ತು ಮುಕ್ತ ಕ್ಯಾಂಪಸ್ ಎಂದು ಘೋಷಣೆ ಮಾಡಿಕೊಳ್ಳಬೇಕು. ಈ ರೀತಿ ಮಾಡಿದ ಕಾಲೇಜುಗಳಿಗೆ ಮಾತ್ರವೇ ನಾವು ಮಾನ್ಯತೆ ನೀಡುತ್ತೇವೆ ಎಂಬುದನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಡಾಕ್ಟರ್ ಬಿಸಿ ಭಗವಾನ್ ಒತ್ತಿ ಹೇಳಿದರು.
Thirty to forty percent of our students are getting addicted. You are not getting just addicted, you are losing your focus on the studies, you are destroying your future. In turn, it's affecting your family, your society. It's everybody's duty, all our duty, to protect you all and keep you healthy, keep you away from the drugs, keep you away from alcohol, keep you away from tobacco addictions. ಈ ಉದ್ದೇಶದಿಂದ ಈ ನಶಾ ಮುಕ್ತ ಭಾರತ್ ಸ್ವಾಸ್ಥ್ಯ ಭಾರತ್ ಅಭಿಯಾನದಡಿ ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಸಾವಿರದ ಐನೂರು ಕಾಲೇಜುಗಳಲ್ಲೂ ಕೂಡ ನಶಾ ಮುಕ್ತ ಕ್ಯಾಂಪಸ್ ಅನ್ನ ಪ್ರಾರಂಭ ಮಾಡ್ತಾ ಇದೆ. ಪ್ರತಿ ಕಾಲೇಜನ್ನು ಕೂಡ we are making it drug free, substance abuse free. ಪ್ರತಿ ಕಾಲೇಜ್ನಲ್ಲಿ ಟಾಸ್ಕ್ ಫೋರ್ಸ್ ರಚಿಸಿ, ಟಾಸ್ಕ್ ಫೋರ್ಸ್ ಅಡಿ ಪೇರೆಂಟ್ಸ್, ಸ್ಟೂಡೆಂಟ್ಸ್, ಟೀಚರ್ಸ್ನ ಇನ್ವಾಲ್ವ್ ಮಾಡಿ ಹಾಗೂ ನಾರ್ಕೋಟಿಕ್ ಬ್ಯೂರೋ ಮತ್ತು Border Security Force, army people, they will be watching each and every campus because we want to keep our campus clean and healthy. ಪ್ರತಿ ವರ್ಷ ನಾವು ಮಾಡ್ತಕ್ಕಂಥ ಇನ್ಸ್ಪೆಕ್ಷನ್ ಅಲ್ಲಿ ನಮ್ಮ ಕಾಲೇಜ್ ಡ್ರಗ್ ಫ್ರೀ ಆಗಿದೆ ಅಂತ ನೀವು ಸರ್ಟಿಫಿಕೇಟ್ ತಗೊಂಡು ಆ ಸರ್ಟಿಫಿಕೇಟ್ನ ಮುಂದೆ ಹಚ್ಚಬೇಕು. ಆ ಸಂಸ್ಥೆಯ ಮಾತ್ರ ನಾವು ಅಫಿಲಿಯೇಷನ್ ಕೊಡ್ಲಿಕ್ಕೆ ಮುಂದೆ ಬರ್ತೀವಿ. ಈ ಕಾರ್ಯಕ್ರಮವನ್ನ ದೊಡ್ಡದಾಗಿ ಹಮ್ಮಿಕೊಳ್ತಾ ಇದ್ದೀವಿ. The reason is that our country and our state is being targeted by the external force. We are entangled in the golden triangle from Pakistan to Sri Lanka, Sri Lanka to Burma and Afghanistan. Drugs Alcohol, tobacco is being infiltrated in different kinds of forms. ಮುಂಚೆ ಪೌಡರ್, ಟ್ಯಾಬ್ಲೆಟ್ಸ್ ಮಾಡ್ತಿದ್ದವರು ಇವತ್ತು ಹೈಡ್ರೋ ಡ್ರಗ್ಸ್, ಸಣ್ಣ ಸಣ್ಣ ವಸ್ತುಗಳಿಗೆ ಬಂದು they are trying to lure the students. We need to be very, very careful about this. It is our duty, the duty of every student, every student, every teacher under our university to protect our own selves, protect our colleagues, protect our family, and protect our society. You are the future citizens, and we look forward to your leadership in the future. If you are not healthy, if you don't keep your family healthy, what kind of a nation we are going to build? Please think about it. Say no to drugs. Don't tolerate use of drugs. Don't keep silent if somebody is using drugs. We have to fight it out. Only then.
ಶಾಸಕ ಮಂತರ್ಗೌಡ ಮಾತನಾಡಿ, ಮಾದಕ ವಸ್ತುಗಳು ಕೇವಲ ವ್ಯಕ್ತಿಯನ್ನು ಮಾತ್ರವಲ್ಲ, ಇಡೀ ಸಮಾಜವನ್ನೇ ಹಾಳು ಮಾಡುತ್ತದೆ. ಜಿಲ್ಲಾಸ್ಪತ್ರೆಯಲ್ಲಿ ಉತ್ತಮವಾದ ಮಾನಸಿಕ ಆರೋಗ್ಯ ವಿಭಾಗ ಇದೆ. ಚಟದಿಂದ ಮುಕ್ತರಾಗಲು ಬಯಸುವವರು ಈ ವಿಭಾಗವನ್ನು ಸಂಪರ್ಕಿಸಬಹುದು ಎಂದರು.
How we fall prey is peer pressure, society, and also curiosity. My only suggestion to all our students here is, if you are only engaged mentally, not only in studies, but also in any other aspect. Like, so what happens once you finish your college and your studies or whatever at that point moment, get into some other habit like sports or any other habit when your mind is deviated from this uh, or any peer pressure or curiosity. I'd like to also say that let us all work together in this, not only on a one-off program, but it should be on a daily pro, daily uh, effort wherein we say no to drugs. And even if we have people who are in that habit, they always have help, especially in our department itself. We have an excellent psychiatric department where they are doing counseling and on a regular basis. ವಿಶೇಷವಾಗಿ ಕೊಡಗಲ್ಲಿ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಏನಂತಂದ್ರೆ, we see millions and millions of tourists coming in every day. On with tourists, we also get other uh, habitual uh, offenders and uh, uh, peddlers who coming into the district. Recently in Madhapur, we we had one incident where one and a half lakh, uh, one and a half kgs of marijuana was seized in a homestay. So our police department and all of us across party lines, across cadres, were severely coming down on drug abuse, drug trafficking and all the other uh, illegal activities. ಆಮೇಲೆ ನಾನಂತೂ ನಮಗೆ ಫೋನ್ ಮಾಡಿದ್ರು ಈ ವಿಚಾರದಲ್ಲಿ ಯಾರಿಗೂ ನಾವು ಸಹಾಯ ಮಾಡೋಕ್ಕಂತೂ ನಮ್ಗೆ ಇಷ್ಟ ಇಲ್ಲ. ಅದಂತೂ ನಾವು ಸೀರಿಯಸ್ ಆಗಿ ಹೇಳಬೇಕು. ಬಟ್ ನಮ್ಮ ಮಕ್ಕಳಿಗೆ ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, especially doctors and medical students, we might have access to easy access to these chemicals and these drugs. But remember, it's only a temporary high.
After that, it's a damage is permanent to your body, to your mind, and to your families. I, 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 I urge you to stay strong, to, to have a strong will, and always look forward to saying that let us say no to drugs and yes to life, as uh, uh, Bhagwan sir said. ಮತ್ತೊಮ್ಮೆ, I'd like to thank our uh, few sponsors, Sunil Madappa sir, Leela Darji, uh, Sandeep Reddy, uh, Rajanandan, I M A, and uh, all our medical students and staff uh, who have come here in big numbers. Remember the walk.
Narcotics control ಬ್ಯೂರೋದ ಬೆಂಗಳೂರು ವಿಭಾಗದ ಇನ್ಸ್ಪೆಕ್ಟರ್ ರಿಷಬ್ ಮಿಶ್ರಾ ಮಾತನಾಡಿ, ಮಾದಕ ವಸ್ತು ವ್ಯಸನ ಕುರಿತು ಸಹಾಯವಾಣಿ ಒಂದು ಒಂಬತ್ತು ಮೂರು ಮೂರನ್ನು ಸಂಪರ್ಕಿಸಬಹುದು ಎಂದರು.
That are happening are quite helpful. And uh, with the youth, if we, we will spread this message, and uh, that will be the very first step. If we could have the demand reduction, then that will make our work much easier. Okay, and in those things, uh, institutes like Rajiv Gandhi University, in collaboration with Disha Bodh Foundation, we all are working together. We have our memorandum of understanding signed. And uh, what I'm trying to tell you here, that in case if you, uh, if we are trying to have a drug-free campuses, then we will face many challenges in those drug-free campuses. And those challenges can be tackled with the help of uh, Narcotics Control Bureau and the Found-, Disha Bodh Foundations. That what we will do, if you find anyone who is struggling with the drug abuse, or if, you, if he wants to come out of it, then they must con- come in contact with us, and we will help them to f-, uh, fight the drug abuse. As just now sir has mentioned about that, if we want to, uh, send a message about, uh, drugs and anything related to that, we are reluctant to give the message that, uh, we might be in any kind of a problem if we report about drugs. In that case, uh, we
ನಟಿ ತೇಜಸ್ವಿನಿ ಶರ್ಮಾ ಸಂದರ್ಭೋಚಿತವಾಗಿ ಮಾತನಾಡಿದರು.
ನಮಗೆ ತುಂಬಾ ಹೆಮ್ಮೆಯ ವಿಷಯ ಇದು. And we have a very energetic M L A who is doing all this, who's behind this. Thank you, sir. And I think ಎಲ್ಲ ವಿದ್ಯಾರ್ಥಿಗಳಾಗ್ಲಿ, ಎಲ್ಲರೂ ಇಲ್ಲಿ ಸೇರಿರೋರ್ಗೆ ಫಸ್ಟ್ ಕಂಗ್ರ್ಯಾಚುಲೇಷನ್ಸ್. ನಾವಿಲ್ಲಿ ಸೇರಿರೋದೇ ಒಂದು ದೊಡ್ಡ ವಿಷಯ ಈ ತರ ಒಂದು ಒಳ್ಳೆಯ ಕಾಸ್ಗೆ. Let's all say no to drugs. And first of all, power ಆಗಲಿ, ಕೆರಿಯರ್ ಆಗಲಿ, ಬೇರೆ ಮನಿ ಆಗಲಿ ಬಂದೇ ಬರುತ್ತೆ, but health is the priority. ಇಲ್ಲಿರೋ ಡಾಕ್ಟರ್ಸ್ ಅಂಡ್ ನರ್ಸಸ್ ಒಪ್ಕೋತೀರಾ? I C ಇರೋ ರೋಗಿಗೆ ಹದಿನೈದು ಲಕ್ಷ ಪಕ್ಕದಲ್ಲಿ ಇಟ್ಬಿಟ್ಟು ಎದ್ದೇಳು ಅಂದ್ರೆ ಖಂಡಿತವಾಗ್ಲೂ ಎದ್ದೇಳಲ್ಲ. So it should all start from us. ನಾವು ನಮ್ಮ ಹೆಲ್ತ್ನ ನೋಡ್ಕೊಂಡ್ರೆ.
ಆಮೇಲೆ ಎಲ್ಲ it will follow ಅಂತ ಹೇಳಕ್ ಇಷ್ಟಪಡ್ತೀನಿ. And we all can say, what are you high on ಅಂದ್ರೆ, let's all say we are high on life, we are high on kindness, we are high on love ಅಂತ. So congratulations to the campaign, sir. ನನ್ನ ಕೈಲಾದಷ್ಟು ಸಪೋರ್ಟ್ ನಾನು ಮಾಡ್ತೀನಿ, and let's all start from the home. So congratulations, Kodagu. Let's do this.
ಮಡಿಕೇರಿಯ ವಿವಿಧ ಶಾಲಾ ಕಾಲೇಜುಗಳ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಅಭಿಯಾನದಲ್ಲಿ ಭಾಗವಹಿಸಿದ್ದು, ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ನಂಜುಂಡಯ್ಯ, ಡಾಕ್ಟರ್ ಶಾಂತಿ, ಡಾಕ್ಟರ್ ಸುಮುಖ್, ಡಾಕ್ಟರ್ ಧನಂಜಯ್, ದಿಶಾ ಬೋಧ್ ಫೌಂಡೇಶನ್ನ ಸಲಹೆಗಾರ ಅಜಯ್ ಪುರುಷೋತ್ತಮ್ ಶೆಟ್ಟಿ, ನಗರಸಭೆ ಅಧ್ಯಕ್ಷೆ ಕಲಾವತಿ, ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಿವೈ ರಾಜೇಶ್ ಮತ್ತಿತರರು ಇದ್ದರು. Chittara news, Madikeri.